ಮೊದಲನೇದಾಗಿ ನಮ್ಮ ಎಲ್ಲ ಅಭಿಮಾನಿಗಳಿಗೂ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆ ಅಂದರೆ ಒಂದು ಹೀರೋನ ಈ ಮಟ್ಟಕ್ಕೆ ತೊಗೊಂಡೋಗಿ ಮೇಲೆ ನಿಲ್ಸಿದ್ದೀರಾ ಅಂದರೆ ನೀವು ದೇವರು ಅವ್ರಿಗೆ, ನೀವು ಅಭಿಮಾನಿಗಳೇ ದೇವರು ಅಂತ ಅಪ್ಪಾಜಿ ಅವ್ರು ಹೇಳಿದರು. ಅದು ಯಾವತ್ತೂ ಸುಳ್ಳಾಗಲಿಲ್ಲ, ಇವತ್ತು ಅದು ಸತ್ಯ ಆಯಿತು. ಕಲಾವಿದರಿಗೆ ಯಾರೂ ಕೈ ಬಿಡಲ್ಲ, ಕಲಾವಿದರಿಗೆ ಸಾವಿಲ್ಲ.
ಮೇಡಮ್, ಈಗ ದರ್ಶನ್ ಸರ್ ಸಿನಿಮಾ ಅಂತಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಒಂದು, ಹಾಗೆ ತುಂಬಾ ದಿನಗಳಾದ್ಮೇಲೆ ಬಂದಿರುವಂತಹ ಸಿನಿಮಾ, ಎಷ್ಟು ಖುಷಿ ಇದೆ? ಅಂಡ್ ಅವ್ರು ಇಲ್ಲದೆ ಪ್ರಚಾರ ಅಭಿಮಾನಿಗಳೇ ಮಾಡಿದ್ದಾರೆ.
ನಾನೊಬ್ಳು ಕಲಾವಿದೆಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಒಬ್ಳು ಅಭಿಮಾನಿಯಾಗಿ ಇವತ್ತು ನಾನು ಫಸ್ಟ್ ಡೇ ಫಸ್ಟ್ ಶೋ, 22 ವರ್ಷ ನಾನು ಇಂಡಸ್ಟ್ರಿಗೆ ಬಂದು ಯಾವತ್ತೂ ಫಸ್ಟ್ ಡೇ ಫಸ್ಟ್ ಶೋ ಬಂದಿಲ್ಲ. ಇವತ್ತು ನನಗೆ ಬರಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಸರ್ ಅಲ್ಲಿದ್ದಾರೆ, ತುಂಬ ದೂರದಲ್ಲೇನಿಲ್ಲ, 40 ಕಿಲೋಮೀಟ್ರ್ ಅಷ್ಟೇ. ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿಂದ ನಮ್ಮ ಕನ್ನಡ ಇಂಡಸ್ಟ್ರಿನ ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ. ನಾವು ಹರಸ್ತಾ ಇದ್ದೀವಿ, ಎಲ್ಲ ಸೆಲೆಬ್ರಿಟಿಗಳು ಹರಸ್ತಾ ಇದ್ದೀವಿ. ಬಟ್ ಒಂದೇನಂದರೆ ಅಭಿಮಾನಿಗಳಿದಾರಲ್ಲ, ಯಾರೂ ಶ್ರೀಮಂತರಲ್ಲ, ಎಲ್ಲ ಬಡವರೇ ಇರೋದು ಅಭಿಮಾನಿಗಳು. ಆದರೆ ಮನಸ್ಸಿದೆಯಲ್ಲ, ಅದು ಶ್ರೀಮಂತ ಎಷ್ಟೋ ಕೋಟಿ ಕೊಟ್ಟರು ಅದು ಸಿಗಲ್ಲ, ಅಷ್ಟು ಅವರು ಜನ ಸಂಪಾದನೆ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಬಟ್ ವಿಜಯಲಕ್ಷ್ಮಿ ಮೇಡಮ್ ಒಂದೊಂದು ಸೀನು ಒಂದೊಂದು ಸೀನ್ ಎಂಜಾಯ್ ಮಾಡ್ತೀವಿ. ಒಂದೊಂದಕ್ಕೂ ಅವರು ಅವ್ರ ಖುಷಿ, ಅವ್ರ ನಗು, ಎಷ್ಟು ದುಃಖದಲ್ಲಿದ್ರೋ ಗೊತ್ತಿಲ್ಲ, ಎಷ್ಟು ನೋವು, ಎಷ್ಟು ದುಃಖ ಎಲ್ಲದರಿಂದನೂ ಅವ್ರು ಆಚೆ ಇವತ್ತು ಬಂದಿದ್ದಾರೆ. ಇವತ್ತು ಈ ಡೆವಿಲ್ ಸಿನಿಮಾ ಏನು ಆ ಮಗುನ ಮುಂದೆ ತೊಗೊಂಡು ಬಂದಿದ್ದಾರೆ, ಆ ಮಗುನ ನೋಡಿ ಅವರು ಆ ನೋವಿಂದ ಆಚೆ ಬಂದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅವ್ರ ಗಂಡನ್ನ ಆ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು ಅಂದರೆ, ಪಕ್ಕದಲ್ಲೇ ಕೂತಿದ್ದೆ, ಅಷ್ಟು ಎಂಜಾಯ್ ಮಾಡ್ತಾ ಇದ್ರು. ತುಂಬ ಖುಷಿ ಆಯ್ತು.
ಮೇಡಮ್, ನಿಮ್ಗೆ ಡೆವಿಲ್ ಪುಷ್ಪ ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿತ್ತು ಮೇಡಮ್ ನಿಮಗೆ?
ಡೆವಿಲ್.
ಡೆವಿಲ್.
ಡೆವಿಲ್ ಅದೊಂಥರ ತುಂಬ ಕ್ಯೂಟ್ ಆಗಿದೆ ಆ ಪದ, ಅವ್ರು ಹೇಳೋದು ಆ ಡೆವಿಲು ತುಂಬ ಚೆನ್ನಾಗಿದೆ.
ಅಂದ್ರೆ ಎರಡ್ ಶೇಡ್ಸ್ ನಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಅದೆಲ್ಲ.
ನಂಗೆ ಡೆವಿಲ್ದು ಇಷ್ಟ. ಅದರಲ್ಲೂ ಅಂಬರೀಷ್ ಅಣ್ಣನ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲೂ ಮರ್ತಿಲ್ಲ ಅಂಬರೀಷ್ ಅಣ್ಣನ. ಅಂಬರೀಷ್ ಅಣ್ಣನ ಜೊತೆಗೆ ಅವರಿಬ್ಬರು ಒಂದು ಶಾರ್ಟ್ ನೋಡಿದಾಗ ನನಗೆ ಏನೋ ಒಂದು ತುಂಬ ಖುಷಿ ಆಯಿತು. ಅವರಿಬ್ಬರು ಆ ಬಾಂಧವ್ಯ, ಆ ಪ್ರೀತಿ, ಆ ವಿಶ್ವಾಸ ಈ ಸಿನಿಮಾದಲ್ಲಿ ಹಾಗೇ ಇದೆ, ಹಾಗೇ ಇರಲಿ.
ಮೇಡಮ್, ಅವ್ರ ಅನುಪಸ್ಥಿತಿ ಹೊರತುಪಡಿಸಿದ್ರೆ ಇನ್ನು ರಾಜಕೀಯಕ್ಕೆ ಎಂಟ್ರಿ ಬಂದ್ರೆ ಹೇಗಿರುತ್ತೆ?
ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ, ರಾಜಕೀಯಕ್ಕೆ ಬಂದರೆ ಹೇಗಿರುತ್ತೆ ಅಂತ ಆಲ್ರೆಡಿ ಡೆವಿಲ್ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಹೀಗೆ ಆಗತ್ತೆಲ್ಲ. ಆಲ್ the best devil ಸಿನಿಮಾಗೆ ಒಳ್ಳೇದಾಗಲಿ. ಮೊದಲು ಅನ್ನದಾತರಿಗೆ ಎಲ್ಲೂ ಮೋಸ ಆಗಲ್ಲ, ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ, ಒಳ್ಳೇದಾಗಲಿ.
ಏನೋ ಬರುತ್ತೆ ಅಂತ ಹೇಳ್ತಿದ್ದಾರೆ, ಪಾರ್ಟ್ 2ಗೆ ಲೀಡ್.
ಅದು ನನಗೆ ಐಡಿಯಾ ಇಲ್ಲ ಮೇಡಮ್, ಐಡಿಯಾ ಇಲ್ಲ. ಬಟ್ ಈ ಸಿನಿಮಾಗೆ ಒಳ್ಳೇದಾಗಿದೆ, ನಮ್ಮ ಅನ್ನದಾತರಿಗೆ ಒಳ್ಳೇದಾಗಿದೆ. ಯಾಕಂದರೆ ಅನ್ನದಾತರು ಚೆನ್ನಾಗಿದ್ದರೆ ಇನ್ನೊಂದು ನೂರಾರು ಕುಟುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಮ್ಮ ಒಕ್ಕೂಟ ಅಂತಿದೆ, 21 ಸಂಘಗಳಿದೆ ನಮ್ಮ ಸಿನಿಮಾದಲ್ಲಿ. 21 ಸಂಘಗಳು ಕೂಡ ಒಕ್ಕೂಟದಿಂದ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಒಂದು ಜೀವನ ರೂಪಿಸ್ಕೊಂಡಿದ್ದಾರೆ, ಅವ್ರ ಕುಟುಂಬ ನಡೆದಿದೆ. ಒಂದು ಹೀರೋಯಿಂದ ಎಷ್ಟು ಕುಟುಂಬಗಳು ಬದುಕಿದೆ ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ. ಪ್ರತಿ ಒಂದು ಸಿನಿಮಾಗೂ ನಾವು ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಅಂದ್ರೆ ಈಗ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಅವರ ಅನುಪಸ್ಥಿತಿಯಲ್ಲಿ.
ಸಿನಿಮಾ ನೋಡೋದು ಅಭಿಮಾನಿಗಳ ಬೇಸರ ಇದೆ. ನಿಮ್ಗೆ ಎಷ್ಟು?
ಇರಲಿ, ಆ ತಾಯಿ ಚಾಮುಂಡೇಶ್ವರಿ ಆ ನೋವನ್ನ ಆದಷ್ಟು ಕಡಿಮೆ ಮಾಡ್ತಾ ಇದ್ದಾಳೆ ಈಗ. ನೆಕ್ಸ್ಟ್ ಒಂದಿನ ಇದೇ ಥರ ಇನ್ನೂ ಒಂದು ಒಳ್ಳೆ ದಿನ ಬರುತ್ತೆ. ಎಲ್ಲರೂ ಮಧ್ಯದಲ್ಲೂ ಅವರು ಇರ್ತಾರೆ. Thank you.